ಸರ್ ಸಿ ವಿ ರಾಮನ್ ಭಾರತದ ಅತ್ಯಂತ ಮಹತ್ವದ ವಿಜ್ಞಾನಿಗಳಲ್ಲಿ ಒಬ್ಬರು. ಜನಪ್ರಿಯವಾಗಿ ರಾಮನ್ ಇಫೆಕ್ಟ್ ಅಂತ ಕರೆಯಲಾಗುವ ಸುಪ್ರಸಿದ್ಧ ಸಂಶೋಧನೆಗಾಗಿ ಸಾವಿರದ ಒಂಬೈನೂರ ಮೂವತ್ತರಲ್ಲಿ ನೊಬೆಲ್ ಬಹುಮಾನವನ್ನು ಪಡೆದ ಮೊಟ್ಟ ಮೊದಲ ಭಾರತೀಯ ಮೇಧಾವಿ. ಅಚ್ಚರಿಯ ಸಂಗತಿ ಅಂತಂದರೆ, ಇವರು ಈ ಜಗತ್ಪ್ರಸಿದ್ಧ ಸಂಶೋಧನೆ ಮಾಡೋದಕ್ಕೆ ಬಳಸಿದ ಉಪಕರಣದ ಆಗಿನ ಬೆಲೆ ಕೇವಲ ಇನ್ನೂರು ರೂಪಾಯಿ ಆಗಿತ್ತು. ಆದರೆ ಈ ಪರಿಣಾಮವನ್ನು ಪರಿಶೀಲಿಸಲು ಈಗ ಬಳಸುವ ಉಪಕರಣದ ಬೆಲೆ ಕೋಟಿಗೂ ಹೆಚ್ಚು. ಚಂದ್ರಶೇಖರ ವೆಂಕಟ ರಾಮನ್ ಇವರು ಹುಟ್ಟಿದ್ದು ತಮಿಳುನಾಡುವಿನ ತಿರುಚನಪಳ್ಳಿಯಲ್ಲಿ ಸಾವಿರದ ಎಂಟುನೂರ ಎಂಬತ್ತೆಂಟರ ನವೆಂಬರ್ ಏಳರಂದು. ತಾಯಿ ಪಾರ್ವತಿ ಅಮ್ಮಾಳ್, ತಂದೆ ಆರ್ ಚಂದ್ರಶೇಖರ ಅಯ್ಯರ್, ಪತ್ನಿ ಲೋಕಸುಂದರಿ ಅಮ್ಮಾಳ್. ರಾಮನ್ ಬಾಲ್ಯದಲ್ಲಿ ಬಲು ಜಾಣ ವಿದ್ಯಾರ್ಥಿಯಾಗಿದ್ದರು. ಹನ್ನೆರಡನೇ ವರ್ಷದಲ್ಲಿಯೇ ಮೆಟ್ರಿಕ್ಯುಲೇಷನ್ ಪಾಸ್ ಮಾಡಿದರು. ಮದ್ರಾಸಿನ ಪ್ರೆಸಿಡೆನ್ಸಿ ಕಾಲೇಜಿನಲ್ಲಿ ಸಾವಿರದ ಒಂಬೈನೂರ ನಾಲ್ಕರಲ್ಲಿ ಪದವಿಯನ್ನು ಪಡೆದರು. ನಂತರ ಸಾವಿರದ ಒಂಬೈನೂರ ಏಳರಲ್ಲಿ ಭೌತವಿಜ್ಞಾನದಲ್ಲಿ ಎಂ ಎಸ್ ಸಿ ಪದವಿಯನ್ನು ಪಡೆದರು. ಆಗಲೇ ಭೌತವಿಜ್ಞಾನದಲ್ಲಿ ಸಂಶೋಧನೆಯ ಕುರಿತು ಅವರು ಆಸಕ್ತಿಯನ್ನು ಬೆಳೆಸಿಕೊಂಡಿದ್ದರು. ಈ ಹೊತ್ತಿಗೆ ಸಿವಿಲ್ ಸರ್ವಿಸ್ ಪರೀಕ್ಷೆಯನ್ನು ಪಾಸು ಮಾಡಿದ ರಾಮನ್ ಅವರಿಗೆ ಕಲ್ಕತ್ತಾದಲ್ಲಿ ಡೆಪ್ಯೂಟಿ ಅಕೌಂಟೆಂಟ್ ಜನರಲ್ ಹುದ್ದೆ ಸಿಕ್ತು. ಅಲ್ಲಿಯೂ ಬಿಡುವಿನ ಹೊತ್ತಿನಲ್ಲಿ Indian Association for Cultivation of Sciences ಅಂತನ್ನೋ ಸಂಸ್ಥೆಯಲ್ಲಿ ಸಂಶೋಧನೆಯಲ್ಲಿ ತೊಡಗ್ತಾ ಇದ್ರು. ಮುಂದೆ ಸರ್ಕಾರಿ ನೌಕರಿಗೆ ರಾಜೀನಾಮೆಯನ್ನು ನೀಡಿದರೂ ಕಲ್ಕತ್ತಾ ವಿಶ್ವವಿದ್ಯಾನಿಲಯದಲ್ಲಿ ಭೌತವಿಜ್ಞಾನದ ಪ್ರಾಧ್ಯಾಪಕರಾದರು. ಸಾವಿರದ ಒಂಬೈನೂರ ಇಪ್ಪತ್ತೊಂದರಲ್ಲಿ ಒಮ್ಮೆ ಯುರೋಪಿಗೆ ಪ್ರಯಾಣ ಮಾಡ್ತಾ ಇದ್ದಾಗ ಮೆಡಿಟರೇನಿಯನ್ ಸಮುದ್ರದ ಬಣ್ಣ ನೀಲಿ ಆಗಿರೋದನ್ನು ಗಮನಿಸಿದರು. ಇದು ಸಾಮಾನ್ಯ ಸಂಗತಿ ಆದರೂ ವಿಜ್ಞಾನಿಯ ವಿಶೇಷ ಗಮನವನ್ನು ಸೆಳೆಯಿತು. ನೀರು ಬಣ್ಣ ಇಲ್ಲದ ಅಪ್ಪಟ ಪಾರದರ್ಶಕ ವಸ್ತು ಆಗಿದ್ದರೂ ಸಮುದ್ರದ ನೀರು ಏಕೆ ನೀಲಿಯಾಗಿದೆ ಅಂತನ್ನೋ ಪ್ರಶ್ನೆ ಕಾಡತೊಡಗಿತು. ಭಾರತಕ್ಕೆ ಹಿಂದಿರುಗಿದ ಕೂಡಲೇ ನೀರಿನ ಮೇಲೆ ಬಿದ್ದ ಬೆಳಕು ಚದುರುವ ಕುರಿತು ಅನೇಕ ಪ್ರಯೋಗಗಳನ್ನು ಮಾಡಿದರು. ಇದರ ಫಲವಾಗಿ ಸಮುದ್ರದ ನೀರು ನೀಲಿಯಾಗಿ ಕಾಣೋದಕ್ಕೆ ಕಾರಣವನ್ನು ಗುರುತಿಸಿದರು. ಈ ಶೋಧನೆ ಮುಂದೆ ರಾಮನ್ ಎಫೆಕ್ಟ್ ಅಂತ ಪ್ರಸಿದ್ಧವಾದ ಅತ್ಯಂತ ಮಹತ್ವದ ಸಂಶೋಧನೆಗೆ ದಾರಿ ಮಾಡಿಕೊಟ್ಟಿತು. ಡಿಸೆಂಬರ್ ಸಾವಿರದ ಒಂಬೈನೂರ ಇಪ್ಪತ್ತೇಳರ ಒಂದು ಸಂಜೆ ಮುಂದೆ ನವದೆಹಲಿಯ ನ್ಯಾಷನಲ್ ಫಿಸಿಕಲ್ ಲ್ಯಾಬೊರೇಟರಿಯ ನಿರ್ದೇಶಕರಾದ ಅವರ ವಿದ್ಯಾರ್ಥಿ ಕೆ ಎಸ್ ಕೃಷ್ಣ ಅವರ ಬಳಿ ಒಂದು ಸುದ್ದಿಯನ್ನು ತಂದರು. ಪ್ರೊಫೆಸರ್ ಕಾಂಪ್ಟನ್ ಅವರಿಗೆ ಎಕ್ಸ್ರೇ ಚದುರುವಿಕೆಯ ಶೋಧನೆಯ ಕುರಿತು ನೊಬೆಲ್ ಬಹುಮಾನ ದೊರಕಿದೆ ಅಂತಂದರು. ರಾಮನ್ ಅವರಿಗೆ ಅನ್ನಿಸ್ತು, ಕಾಂಪ್ಟನ್ ಎಫೆಕ್ಟ್ ಎಕ್ಸ್ರೇಗಳಿಗೆ ಅನ್ವಯ ಆಗೋದಾದರೆ ಅದು ಬೆಳಕಿನ ಕಿರಣಗಳಿಗೂ ಅನ್ವಯ ಆಗಬೇಕು ಅಂತ. ತಮ್ಮ ಈ ಅಭಿಪ್ರಾಯವನ್ನು ಪರಿಶೀಲಿಸಲು ಅವರು ಕೆಲವು ಮಹತ್ವದ ಪ್ರಯೋಗಗಳನ್ನು ಮಾಡಿದರು.
ರಾಮನ್ ಮರ್ಕ್ಯುರಿ ಆರ್ಕ್ನಿಂದ ಪಡೆದ ಮಾನೋಕ್ರೊಮ್ಯಾಟಿಕ್ ಬೆಳಕನ್ನು ಪಾರದರ್ಶಕ ವಸ್ತುವಿನ ಮೂಲಕ ಹಾದು ಸ್ಪೆಕ್ಟ್ರೋಸ್ಕೋಪಿನ ಮೇಲೆ ಬೀಳುವ ಹಾಗೆ ಮಾಡಿ ಅದರ ಸ್ಪೆಕ್ಟ್ರಮನ್ನು ರೆಕಾರ್ಡ್ ಮಾಡಿದರು. ಇದರಲ್ಲಿ ರಾಮನ್ರು ಹೊಸ ಬೆಳಕನ್ನು ಕಂಡರು. ಇದನ್ನೇ ಮುಂದೆ ರಾಮನ್ ಲೈಟ್ ಅಂತ ಕರೆಯಲಾಯಿತು. ಕೆಲವು ತಿಂಗಳುಗಳ ನಂತರ ರಾಮನ್ ಅವರು ಸಾವಿರದ ಒಂಬೈನೂರ ಇಪ್ಪತ್ತೆಂಟರಲ್ಲಿ ಬೆಂಗಳೂರಿನ ವಿಜ್ಞಾನಿಗಳ ಒಂದು ಸಭೆಯಲ್ಲಿ ತಮ್ಮ ಸಂಶೋಧನೆಯನ್ನು ಪ್ರತಿಪಾದಿಸಿದರು. ಇದೇ ಸಂಶೋಧನೆ ಮುಂದೆ ಸಾವಿರದ ಒಂಬೈನೂರ ಮೂವತ್ತರಲ್ಲಿ ನೊಬೆಲ್ ಬಹುಮಾನದಿಂದ ಪುರಸ್ಕೃತವಾಯಿತು. ರಾಮನ್ ಇಫೆಕ್ಟ್ ರಾಸಾಯನಿಕ ಸಂಯುಕ್ತಗಳ ರಚನೆಯ ವಿಶ್ಲೇಷಣೆಯಲ್ಲಿ ಬಹಳ ಮಹತ್ವದ ಪಾತ್ರವನ್ನು ವಹಿಸುತ್ತೆ. ಅದಾದ ಒಂದು ದಶಕದ ಒಳಗೆ ಸುಮಾರು ಎರಡು ಸಾವಿರಕ್ಕೂ ಹೆಚ್ಚು ಸಂಯುಕ್ತಗಳ ಅಧ್ಯಯನವನ್ನು ಮಾಡಲಾಯಿತು. ಸಿ ವಿ ರಾಮನ್ ಅವರು ಭೌತವಿಜ್ಞಾನವಲ್ಲದೆ ಖಗೋಳ ವಿಜ್ಞಾನ, acoustics, ultrasonic, optics, crystal physics, magnetism ಇತ್ಯಾದಿ ಕ್ಷೇತ್ರಗಳಲ್ಲಿಯೂ ಮಹತ್ವದ ಸಂಶೋಧನೆಯನ್ನು ಮಾಡಿದ್ದಾರೆ. ಅನೇಕ ಗ್ರಂಥಗಳನ್ನು ಬರೆದಿದ್ದಾರೆ. ಸಿ ವಿ ರಾಮನ್ ಅವರಿಗೆ ಸಾವಿರದ ಒಂಬೈನೂರ ಇಪ್ಪತ್ತ್ಮೂರರಲ್ಲಿ ಬ್ರಿಟನ್ನಿನ ರಾಜ ಜಾರ್ಜ್ the fifth ಅವರಿಂದ ಸರ್ ಪದವಿ ಪ್ರದಾನವಾಯಿತು. ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ಅವರು ಲಂಡನ್ನಿನ ರಾಯಲ್ ಸೊಸೈಟಿಯ ಫೆಲೋ ಆದರು. ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ಅವರು ಬೆಂಗಳೂರಿನಲ್ಲಿ ರಾಮನ್ ರಿಸರ್ಚ್ ಇನ್ಸ್ಟಿಟ್ಯೂಟ್ ಸ್ಥಾಪಿಸಿದರು. ಭಾರತ ಸರ್ಕಾರದಿಂದ ಭಾರತ ರತ್ನ ಪ್ರಶಸ್ತಿ, ಸೋವಿಯೆಟ್ ಒಕ್ಕೂಟದ ಲೆನಿನ್ ಪೀಸ್ ಪ್ರೈಸ್ ಇವು ಕೆಲವು ಪುರಸ್ಕಾರಗಳು. ಸರ್ ಸಿ ವಿ ರಾಮನ್ ಸಾವಿರದ ಒಂಬೈನೂರ ಎಪ್ಪತ್ತರ ನವೆಂಬರ್ ಇಪ್ಪತ್ತೊಂದರಂದು ನಿಧನರಾದರು. ಇದು ರಾಮನ್ ರಿಸರ್ಚ್ ಇನ್ಸ್ಟಿಟ್ಯೂಟ್ನಲ್ಲಿ ರಾಮನ್ ಅವರ ಅಂತ್ಯ ಸಂಸ್ಕಾರ ನಡೆದ ಸ್ಥಳದಲ್ಲಿ ಬೆಳೆಸಲಾದ ಮರ. ಭಾರತದಲ್ಲಿ ರಾಷ್ಟ್ರೀಯ ವಿಜ್ಞಾನ ದಿನವನ್ನು ಆಚರಿಸ್ತಾ ಇರೋ ಈ ಸಂದರ್ಭದಲ್ಲಿ ನಮಗೆ ನೆನಪಾಗೋ ರಾಮನ್ ಅವರು ನೀಡಿದ ಒಂದು ಸಂದೇಶ ಅಂತಂದರೆ, ಸರಿಯಾದ ಪ್ರಶ್ನೆಗಳನ್ನು ಕೇಳಿ ಪ್ರಕೃತಿಯು ತನ್ನ ರಹಸ್ಯಗಳ ಬಾಗಿಲನ್ನು ತೆರೆಯುತ್ತದೆ.